ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷವಾಗಿ ಈಗ ಬರ್ತಕ್ಕಂಥದ್ದು 2024ನೇ ವರ್ಷ ಭವಿಷ್ಯ. ಅದು ವಿಶೇಷದಾಯಕವಾಗಿರ್ತಕ್ಕಂಥದ್ದು ಕಟಕ ರಾಶಿ. ಯಾಕಂದ್ರೆ ನೋಡಿ, ಕಟಕ ರಾಶಿಯಲ್ಲಿ ದ್ವಾದಶ 12 ರಾಶಿಯಲ್ಲಿ ನಾವು ಕಳೆದ ಬಾರಿ ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಹಾಗೆ ಪ್ರಮುಖವಾಗಿರ್ತಕ್ಕಂಥದ್ದು ಕಟಕ ರಾಶಿ. ಯಾಕಂದರೆ ಕಟಕ ಅಂತ ಹೇಳಿದ್ರೆ ಬಹಳ ಪ್ರಬಲವಾಗಿರತಕ್ಕಂತಹ ರಾಶಿ ಇರ್ತಕ್ಕಂಥದ್ದು. ಯಾಕಂದರೆ ಈ ವರ್ಷದಲ್ಲಿ 2024ನೇ ವರ್ಷ ಭವಿಷ್ಯದಲ್ಲಿ ಹೇಗೆಲ್ಲವೂ ಕೂಡ ಎಷ್ಟರ ಮಟ್ಟಿಗೆ ಶುಭ ಫಲ ಇದೆ, ಎಷ್ಟರ ಮಟ್ಟಿಗೆ ಅಶುಭ ಫಲ ಇದೆ, ಯಾರಿಗೆಲ್ಲ ಒಳ್ಳೆಯದಾಗತಕ್ಕಂಥದ್ದಿದೆ, ಯಾರಿಗೆಲ್ಲ ಕೆಟ್ಟದಾಗತಕ್ಕಂಥದ್ದಿದೆ ಅಂತಕ್ಕಂಥದ್ದು ಎಲ್ಲವೂ ನೇರ ನೇರ ಎಲ್ಲವೂ ತಿಳಿಸಿಕೊಡ್ತೇನೆ. ಯಾಕಂದರೆ ನೋಡಿ, ಪ್ರಬಲವಾಗಿರತಕ್ಕಂಥದ್ದು. ಯಾಕಂದರೆ ಈ ಒಂದು ರಾಶಿಯವರಿಗೆ 10ನೇ ಮನೆಯಲ್ಲಿ ಗುರು ಇದ್ದಾನೆ. ಯಾಕಂದರೆ 10ನೇ ಮನೆಯಲ್ಲಿ ಗುರು ಇರತಕ್ಕಂಥದ್ದಿರೋದ್ರಿಂದ ಸಾಕಷ್ಟು ಇರ್ತಕ್ಕಂಥದ್ದು ಸ್ವಲ್ಪ ತೊಂದರೆಗಳೇ ಹೆಚ್ಚು. ಯಾಕಂದರೆ ಆಸ್ತಿಗಾಗಿ ಕಲಹ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಏರುಪೇರುಗಳಾಗ್ತಕ್ಕಂಥದ್ದು, ಅಧಿಕಾರದಲ್ಲಿ ತೊಂದರೆಗಳನ್ನು ಆಗುವಂಥದ್ದು, ವರ್ಗಾವಣೆ ಆಗುವಂಥದ್ದು, ಮತ್ತು ಅತಿಯಾದ ಆಗ್ತಕ್ಕಂಥ ಆರೋಗ್ಯದಲ್ಲಿ ಸಂಬಂಧಪಟ್ಟಂಥ ಕಾಯಿಲೆಗಳಿಂದ ತೊಂದರೆಗಳು ಬರ್ತಕ್ಕಂಥದ್ದು. ಯಾಕಂದರೆ ರಕ್ತದ ಒತ್ತಡ, ಯಾಕಂದರೆ ಈ ರಾಶಿಯವರಿಗೆ ಈ ವರ್ಷದಲ್ಲಿ ಸ್ವಲ್ಪ ಕಾಯಿಲೆಗಳೇ ಹೆಚ್ಚಾಗುವಂಥದ್ದು ಚಾನ್ಸಸ್ ಜಾಸ್ತಿ ಇದೆ. ರಕ್ತಕ್ಕೆ ಸಂಬಂಧಪಟ್ಟಂಥದ್ದು ಈ BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಮತ್ತು ಈ ಥರ ಎಲ್ಲ ಸಂಬಂಧಪಟ್ಟಂತಹ ದೇಹಾರೋಗ್ಯದಲ್ಲಿ ಬಾಧಕಗಳಂತಕ್ಕಂಥದ್ದು ಅತಿಯಾಗಿ ಕಾಡ್ತಕ್ಕಂಥದ್ದಾಗಿದೆ. ಯಾಕಂದರೆ ವ್ಯವಹಾರಿಕದಲ್ಲಿ ಹಣಕಾಸಿನಲ್ಲಿ ನಷ್ಟ ಭಯ ಆಗುವಂಥದ್ದು ಚಾನ್ಸಸ್ಸು ಅಧಿಕವಾಗಿಯೇ ಇರತಕ್ಕಂಥದ್ದಿದೆ. ಯಾಕಂದರೆ ಇವರು ಏನೇ ಮಾಡಿದ್ರೂ ಕೂಡ ಸ್ವಲ್ಪ ಸಾರಾಸಾರಿ ತಿಳ್ಕೊಂಡು, ಸ್ವಲ್ಪ ಯಥೇಚ್ಛಾಗಿ ಗಮನ ಹಣಕಾಸಿನ ವಿಷಯದ ಬಗ್ಗೆ ತಿಳ್ಕೊಂಡು, ವ್ಯವಹಾರಿಕದ ಬಗ್ಗೆ ತಿಳ್ಕೊಂಡು ಏನೇ ಮಾತು ಕೊಡೋದಾದರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ವಿಚಾರವಾಗಿ ಯೋಚನೆ ಮಾಡಿ ಮಾತುಗಳನ್ನು ಕೊಟ್ಟು ವ್ಯವಹಾರಗಳನ್ನು ಮಾಡೋದು ಬಹಳಷ್ಟು ಸೂಕ್ತ. ಯಾಕಂದರೆ ಅಷ್ಟು ಗುರುಬಲ ಇಲ್ಲ ಇವರಿಗೆ ಈ ವರ್ಷದಲ್ಲಿ. ಯಾಕಂದರೆ ಈ ವರ್ಷದಲ್ಲಿ ಗುರುಬಲ ಅಂತಕ್ಕಂಥದ್ದು ಅಷ್ಟು ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಸ್ವಲ್ಪ ನೀವು ಸಾರಾಸಾರಿ ತಿಳ್ಕೊಂಡು ಮಾಡೋದ್ರಿಂದ ಬಹಳ ಉತ್ತಮ. ಯಾಕಂದರೆ ಶನಿಯು ಕೂಡ ಯಾಕಂದರೆ 8ನೇ ಮನೆಯಲ್ಲಿ ಇದ್ದಾನೆ. ಯಾಕಂದರೆ ಪ್ರಬಲವಾಗಿ ಕಟಕ ರಾಶಿಗೆ 8ನೇ ಮನೆಯಲ್ಲಿ ಇರೋದ್ರಿಂದ ಪ್ರಮುಖವಾಗಿ ಅಲ್ಲೂ ಕೂಡ ಸ್ವಲ್ಪ ಅಶುಭ ಫಲಗಳೇ ಜಾಸ್ತಿ. ಯಾಕಂದರೆ ಇವರಿಗೆ ಆಗುವಂತಹ ಹಣಕಾಸಿನಲ್ಲಿ ವ್ಯಯದೇ ಜಾಸ್ತಿ ಆಗ್ತಕ್ಕಂಥದ್ದು, ಆರ್ಥಿಕದಲ್ಲಿ ಮುಗ್ಗಟ್ಟಾಗುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ಅಡಚಣೆಗಳಾಗುವಂಥದ್ದು, ಹಾಗೆಯೇ ನಿತ್ಯವಾಗಿ ಆಗುವಂತಹ ತೊಂದರೆಗಳೇ ಹೆಚ್ಚಾಗುವಂಥದ್ದು, ಫೈನಾನ್ಸ್ ವಿಷಯದಲ್ಲಿ ತೊಂದರೆಗಳಾಗುವಂಥದ್ದು, ಮತ್ತು ಭೂಮಿ ವಿಷಯದಲ್ಲಿ, ಮತ್ತು ಮಂದ ಬುದ್ಧಿ, ಮಂದಜ್ಞಾನ, ಅತಿಯಾದ ಕೋಪ, ಆವೇಶಗಳು ಬರ್ತಕ್ಕಂಥದ್ದು, ಮತ್ತು ಈ ಥರ ಎಲ್ಲ ತೊಂದರೆಗಳಂತಕ್ಕಂಥದ್ದು ಬಹಳಷ್ಟು ಕಾಡಾಟಗಳಾಗುವಂಥದ್ದು ಚಾನ್ಸಸ್ಗಳಿದೆ. ಆ ಕಾರಣದಿಂದ ಸ್ವಲ್ಪ ಬಹಳ ಎಚ್ಚರಿಕೆಯಿಂದ ಏನೇ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದು ಕೂಡ ನಿಗಾ ಮಾಡಬೇಕಾಗತ್ತೆ. ಹಾಗೆ ಮತ್ತು ಮೊದಲನೇ ಸ್ಥಾನದಿಂದ ನೋಡಬೇಕಾದ್ರೆ ಸ್ವಲ್ಪ ಮಧ್ಯದಲ್ಲಿ ಸ್ವಲ್ಪ ಕೊಂಚ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥದ್ದಿದೆ ಮತ್ತು ಉತ್ತಮವಾದ ಒಂದು ಬೆಳವಣಿಗೆ ಕಾಣತಕ್ಕಂಥದ್ದು ಇದೆ. ಮತ್ತು ಯಾವುದೇ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಮನೆಯಲ್ಲಿ ಭಾವಿಸಿದ್ರಲ್ಲೂ ವಾಹನದಲ್ಲೂ ಕೂಡ ಸ್ವಲ್ಪ ಗಂಡಾಂತರಗಳು ಅಧಿಕವಾಗಿರ್ತಕ್ಕಂಥದ್ದು ಇದೆ. ಬಹಳ ಕೇರ್ಫುಲ್ ಆಗಿ ಇರಬೇಕು. ಯಾಕಂದರೆ ಅಷ್ಟು ಬೆಳವಣಿಗೆದಾಯಕವಾಗಿ ವೃದ್ಧಿದಾಯಕವಾಗಿ ಅಂತಕ್ಕಂಥದ್ದಿಲ್ಲ. ಯಾಕಂದರೆ ಇದರಲ್ಲಿ ಬರ್ತಕ್ಕಂಥದ್ದು ಮೂಲವಾಗಿರ್ತಕ್ಕಂಥದ್ದು ಉನ್ನತವಾದ ಉದ್ಯೋಗ ಪ್ರಯತ್ನವಾಗಿರ್ತೀರಿ. ಯಾಕಂತ ಹೇಳಿದರೆ ಸ್ವಲ್ಪ ಜಯನೂ ಜಾಸ್ತಿ ಆಗಿರುತ್ತೆ. ಹೊಸದಾದ ಯಾರೆಲ್ಲ ಉದ್ಯೋಗದಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದರೆ, ಹಾಗೆ ವಿದೇಶದಲ್ಲಿ ಯಾರು ಕೆಲಸಗಳನ್ನು ಹುಡುಕ್ತಾ ಇದ್ದರೆ, ಹಾಗೆ IT BT ಕಂಪ್ನಿಗಳನ್ನು ಕೆಲಸಗಳನ್ನು ಹುಡುಕ್ತಾ ಇದ್ದರೆ, ಹಾಗೆ ಗೌರ್ಮೆಂಟ್ ನೌಕರಿಗಳಿಗೆ ಹುಡುಕ್ತಾ ಇದ್ದರೆ, ಪ್ರಯತ್ನಗಳನ್ನು ಮಾಡ್ತಾ ಇದ್ದರೆ ಸ್ವಲ್ಪ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಜಯ ಆಗುವಂಥದ್ದು, ಸಿಗುವಂಥದ್ದು ಅವಕಾಶಗಳು ಅಧಿಕವಾಗಿದೆ. ಈ ವರ್ಷದಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಆಗುವಂಥದ್ದು ಬಹಳ ಬೆಳವಣಿಗೆಯಾತ್ಮಕವಾಗಿ ಬರತಕ್ಕಂಥದ್ದಿದೆ. ಹಾಗೆ ನಿಮಗೆ ಜೀವನದಲ್ಲಿ ನೋಡುವ ದೃಷ್ಟಿ ಬದಲಾಗುತ್ತೆ. ಯಾಕಂದರೆ ನಿಮ್ಮ ಜೀವನದಲ್ಲಿ ದೃಷ್ಟಿ ಬದಲಾವಣೆ ಅಂತ ಹೇಳಿದ್ರೆ, ಯಾಕಂದರೆ ಕೋಪ, ಆವೇಶ, ಉದ್ವೇಗ, ದ್ವೇಷದಿಂದ ಸಾಧಿಸ್ತಕ್ಕಂಥದ್ದು, ದ್ವೇಷವಾಗಿ ಕಾಡ್ತಕ್ಕಂಥದ್ದು ಮನಸ್ಥಿತಿ ಅಂತಕ್ಕಂಥದ್ದು ಈ ವರ್ಷದಿಂದ ಸ್ವಲ್ಪ ಬದಲಾವಣೆಗಳನ್ನು ಕಾಣತಕ್ಕಂಥ ಆಗುತ್ತೆ. ಮತ್ತು ಅತಿ ಎತ್ತರವಾಗಿ ಸ್ಥಾನಮಾನ ಗೌರವಗಳನ್ನು ಲಭಿಸ್ತಕ್ಕಂಥದ್ದು ವಿಶೇಷವಾಗಿದೆ. ಹಾಗೆ ವಿದ್ಯಾರ್ಥಿಗಳು ಓದಿನಲ್ಲಿ ಮುಂದುವರಿಯತಕ್ಕಂಥದ್ದು, ಯಾಕಂದರೆ ಅನವಶ್ಯವಾಗಿ ಪ್ರಯಾಣ ಮಾಡತಕ್ಕಂಥದ್ದು. ಯಾಕಂದರೆ ವಿದ್ಯಾರ್ಥಿಗಳೆಲ್ಲ ಬಹಳಷ್ಟು ಪ್ರಬಲವಾಗಿ ಓದುವಂಥ ವಿಷಯದಲ್ಲಿ ಬಹಳ ಪ್ರಗತಿ ಕಾಣತಕ್ಕಂಥದ್ದು ಯೋಗವಿದೆ. ಯಾಕಂದರೆ ವಯಸ್ಕರಿಗೆ ಮತ್ತು ಮಧ್ಯಮ ಜನಗಳಿಗೆ ಇದ್ದ ಭಾಗದಲ್ಲೆಲ್ಲವೂ ಕೂಡ ಸ್ವಲ್ಪ ಪ್ರಯಾಣಗಳು, ದೂರಿನ ಪ್ರಯಾಣಗಳು ಆಗ್ತಕ್ಕಂಥದ್ದು ಬಹಳ ವ್ಯವಸ್ಥೆಗಳಿರುತ್ತೆ. ಅತಿಯಾದ ಸುಮ್ಮನೆ ಪ್ರಯಾಣಗಳನ್ನು ಆಗುವಂಥದ್ದು, ವ್ಯರ್ಥ ಪ್ರಯಾಣಗಳನ್ನು ಕಾಣ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ದೂರದ ಪ್ರಯಾಣಗಳನ್ನು ಅತಿಯಾಗಿ ಮಾಡಲಿಕ್ಕೆಲ್ಲೂ ಹೋಗಬೇಡಿ. ಯಾಕಂದರೆ ಸ್ವಲ್ಪ ಈ ರಾಶಿಯವರು ಕೇರ್ಫುಲ್ ಆಗಿ ವಾಹನದಲ್ಲೆಲ್ಲ ಎಚ್ಚರಿಕೆಯಾಗಿರಬೇಕು. ಹಾಗೆ ನೋಡಿ, ವಿಶೇಷದಾಯಕವಾಗಿ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ವಿಘ್ನ ಉಂಟಾಗುವಂಥದ್ದು ಸಾಧ್ಯತೆಗಳಿದೆ. ಕೆಲಸ ಕಾರ್ಯ ಅತಿಯಾದ ರೀತಿಯಲ್ಲಿ ಸ್ವಲ್ಪ ವಿಘ್ನಗಳಾಗುವಂಥದ್ದು ಇದೆ, ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಹಾಗೆ ಈ ರಾಶಿಯವರು ಜೀವನದಲ್ಲಿ ಬಹಳನೇ ಏರುಪೇರುಗಳನ್ನು ಕಾಣತಕ್ಕಂಥದ್ದಾಗುತ್ತೆ. ಯಾಕಂದರೆ ಈ ರಾಶಿಯವರಿಗೆ ಜೀವನದಲ್ಲಿ ಸಾಂಸಾರಿಕದಲ್ಲಾಗಿರಲಿ, ವಿವಾಹಗಳಲ್ಲಾಗಿರಲಿ, ಮತ್ತು ಮಾಡ್ತಕ್ಕಂತಹ ವ್ಯವಹಾರ, ಕೆಲಸ ಕಾರ್ಯ, ಬಿಸ್ನೆಸ್ಗಳು ಯಾವುದೇ ಒಂದು ರೀತಿಯಲ್ಲಾಗಲಿ ಸ್ವಲ್ಪ ಏರುಪೇರುಗಳನ್ನು ಅನುಭವಿಸ್ತಕ್ಕಂಥದ್ದು ಜಾಸ್ತಿ. ಹಾಗೆ ಇವರಿಗೆ ಕೋಪ ಮಾಡಿಕೊಳ್ತಕ್ಕಂಥದ್ದು, ಸಾಲ ಮಾಡಿಕೊಳ್ಳುವಂಥದ್ದು ಅತಿಯಾಗಿ ಆಗುವಂಥದ್ದಿದೆ. ಯಾಕಂದರೆ ಸಾಲದ ಬಾಧೆಯಲ್ಲಿ ಮುಳುಗುವಂಥದ್ದು ಜಾಸ್ತಿ ಇದೆ. ಅಂದರೆ ಕೋಪ ಆವೇಶಗಳನ್ನು ಜಾಸ್ತಿಗಳನ್ನು ಮಾಡ್ಕೊಳ್ತಕ್ಕಂಥದ್ದಿದೆ. ಆ ಕಾರಣದಿಂದ ಪ್ರಬಲವಾಗಿ ನೀವು ವಿಶೇಷವಾದ ದಾಯಕವಾಗಿರ್ತಕ್ಕಂಥದ್ದು ಈ ರಾಶಿಯವರಿಗೆ 2024ರಲ್ಲಿ ಸ್ವಲ್ಪ ತೊಂದರೆಗಳೇ ಸ್ವಲ್ಪ ಜಾಸ್ತಿ ಅಂತಕ್ಕಂಥದ್ದು ಬರ್ತದೆ. ಅದಕ್ಕೇ ನೀವು ಯಾವುದೇ ವಿಷಯದಲ್ಲಾಗಿರಲಿ, ಹಣಕಾಸಿನಲ್ಲಾಗಿರಲಿ, ವ್ಯಾವಹಾರಿಕದಲ್ಲಾಗಿರಲಿ, ನೀವು ಪ್ರತಿಯೊಂದು ಯಾವುದೇ ಒಂದು ಭಾಗದಲ್ಲೂ ಮುಂದುವರಿಕೆಯನ್ನು ಮಾಡುವುದಾದರೆ ಬಹಳ ಎಚ್ಚರಿಕೆ ಗಮನವಿಟ್ಟು, ಯಾಕಂದರೆ ನಿಮ್ಮ ಆರೋಗ್ಯದ ಬಗ್ಗೆ ಕೇರ್ಫುಲ್ಲಾಗಿ ಗಮನವನ್ನು ಕೊಟ್ಟು, ವ್ಯಾವಹಾರಿಕದಲ್ಲಿ ಹಣಕಾಸಿನ ಬಗ್ಗೆ ಗಮನ ಕೊಟ್ಟು, ಮತ್ತು ಯಾವುದೇ ಒಂದು ಕೆಲಸ ಕಾರ್ಯದಲ್ಲೂ ಕೂಡ ಗಮನ ಕೊಟ್ಟು ಬಹಳಷ್ಟು ಮುಂದುವರಿಯೋದು ಬಹಳ ಶ್ರೇಷ್ಠಕರ. ಯಾಕಂದರೆ ಅಷ್ಟು ಗುರುಬಲ ಮತ್ತು ಶನಿಬಲ ಮಧ್ಯಮದಲ್ಲಿ ಬಹಳಷ್ಟು ನೀಚ ಸ್ಥಾನದಲ್ಲಿ ಇರೋದರಿಂದ ಸ್ವಲ್ಪ ಅಷ್ಟು ಬೆಳವಣಿಗೆದಾಯಕನೂ ಇಲ್ಲ, ಅಷ್ಟು ವೃದ್ಧಿದಾಯಕನೂ ಆಗಿ ಇಲ್ಲ. ಯಾಕಂದರೆ ಮಧ್ಯಂತರವಾಗಿ ಶನಿ ಮತ್ತು ಗುರುಬಲ ಚೇಂಜ್ ಆಗೋದ್ರಿಂದ ಸ್ವಲ್ಪ ಯೋಗಗಳಂತಕ್ಕಂಥ ಚೇಂಜಸ್ ಆಗುತ್ತೆ. ಅದು ಮಧ್ಯಮ ವರ್ಗದಲ್ಲಿ ಚೇಂಜ್ ಆಗುವಂಥದ್ದು. ಆದ ಕಾರಣದಿಂದ ಸ್ವಲ್ಪ ಈ ರಾಶಿಯವರು ಬಹಳ ಎಚ್ಚರಿಕೆಯಿಂದ ನಿಗಾವಹಿಸಿಕೊಂಡು ಕೆಲಸ ಕಾರ್ಯ ಎಲ್ಲ ರೀತಿಯಲ್ಲೂ ಮುಂದುವರಿಯೋದ್ರಿಂದ ಸಾಕಷ್ಟು ವೃದ್ಧಿದಾಯಕವಾಗಿರುತ್ತೆ. ಹಾಗೆ ನೋಡಿ, ಇವರಿಗೆ ಇರ್ತಕ್ಕಂಥ ಕೆಲವೊಂದು ಅದೃಷ್ಟವಾದ ಬಣ್ಣ, ಅದೃಷ್ಟವಾದ ರತ್ನಗಳು, ಅದೃಷ್ಟವಾದ ಸಂಖ್ಯೆ, ಅದೃಷ್ಟವಾದ ಇರ್ತಕ್ಕಂಥ ಯೋಗ ಅಂತಕ್ಕಂಥದ್ದು ತಿಳಿಸ್ಕೊಡ್ತೇನೆ. ಪ್ರಮುಖವಾಗಿರ್ತಕ್ಕಂಥದ್ದು ಅದೃಷ್ಟವಾಗಿರ್ತಕ್ಕಂಥ ವ್ಯವಸ್ಥೆ, ಕಾಲಮಾನ ಚಿದ್ದ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ವ್ಯವಸ್ಥೆಯನ್ನು ತಿಳಿಸಿಕೊಡ್ತೇನೆ. ನೋಡಿ, ಅದೃಷ್ಟವಾಗಿರ್ತಕ್ಕಂಥ ರತ್ನ ಯಾವುದಂತ ತೆಗೆದುಕೊಂಡ್ರೆ ಪ್ರಮುಖವಾಗಿರ್ತಕ್ಕಂಥದ್ದು ಇವರಿಗೆ ಅದೃಷ್ಟವಾಗಿ ರತ್ನ ಅಂತ ಹೇಳಿದ್ರೆ ಕನಕ ಪುಷ್ಯರಾಗ. ಯಾಕಂದರೆ ಗುರು ಬೆರಳಲ್ಲಿ ಧರಿಸ್ಕೊಳ್ಳೋದ್ರಿಂದ ಕನಕ ಪುಷ್ಯರಾಗ ಮತ್ತು ಹವಳ ಇದು ಬಹಳ ಪ್ರಬಲವಾಗಿರ್ತಕ್ಕಂಥದ್ದಿದೆ ಈ ರತ್ನಗಳನ್ನು ಧರಿಸ್ಕೊಳ್ತಕ್ಕಂಥದ್ದು. ಹಾಗೆ ಪ್ರಬಲವಾಗಿ ಅದೃಷ್ಟವಾದ ಬಣ್ಣ ಯಾಕಂತ ಹೇಳಿದರೆ ಬಿಳಿ, ಹಳದಿ ಈ ಬಣ್ಣವನ್ನು ಧರಿಸ್ಕೊಳ್ತಕ್ಕಂಥದ್ದು. ಯಾಕಂದರೆ ಮನೆ ಯಾರು ಕಟ್ತಾ ಇದ್ದರೆ ಮತ್ತು ಅವರ ಬಣ್ಣದ ಬಟ್ಟೆಗಳನ್ನು ಧರಿಸ್ಕೊಳ್ಳೋದು ಹಳದಿ ಬಣ್ಣಕ್ಕೆ ಮತ್ತು ಬಿಳಿ ಬಣ್ಣಕ್ಕೆ ಧರಿಸ್ಕೊಳ್ಳೋದ್ರಿಂದ ಬಹಳಷ್ಟು ಪ್ರಬಲವಾಗಿ ಇರ್ತಕ್ಕಂಥ ಅದೃಷ್ಟ ಚಿಹ್ನೆ. ಮತ್ತು ಶುಭವಾದ ದಿನಗಳು ಇವರಿಗೆ ಭಾನುವಾರ, ಸೋಮವಾರ ಮತ್ತು ಗುರುವಾರ. ಈ ದಿನದಂದು ಅವರು ಯಾವುದೇ ಕೆಲಸ ಕಾರ್ಯ ವ್ಯವಹಾರಗಳಿಗೆಲ್ಲ ಬಹಳಷ್ಟು ಪ್ರಮುಖವಾಗಿ ಬಳಸ್ಕೊಳ್ಳೋದ್ರಿಂದ ಅತಿಯಾದ ಅದೃಷ್ಟ ಬದಲಾವಣೆಗಳು ಕಾಣ್ತಕ್ಕಂಥದ್ದಾಗುತ್ತೆ. ಹಾಗೆ ಅದೃಷ್ಟ ಸಂಖ್ಯೆ 2, 3, 9. ಯಾಕಂದರೆ ನೋಡಿ, ಈ ಒಂದು ಸಂಖ್ಯೆ ವೆಹಿಕಲ್ ತೊಗೊಳ್ತಾ ಇದ್ದರೆ ಈ ನಂಬರಿಂದ ತೊಗೊಳ್ಳುವಂಥದ್ದಾಗಿರ್ಬೋದು, ಹಾಗೆ ಮೊಬೈಲ್ ನಂಬರ್ ಆದರೆ ಈ ನಂಬರಿಂದ ತೊಗೊಳ್ಳುವಂಥದ್ದಾಗಿರ್ಬೋದು. ಹಾಗೆ ಅತಿ ಹೆಚ್ಚಾಗಿ ಬೆಳವಣಿಗೆ ಆಗ್ತಕ್ಕಂತಹ ಯೋಗಕ್ಕೆ ಅದೃಷ್ಟ ಬರ್ತಕ್ಕಂಥದ್ದು ಈ ಸಂಖ್ಯೆಯಲ್ಲೇ ಆಗ್ತಕ್ಕಂಥದ್ದಾಗುತ್ತೆ. 2, 3, 9 ಈ ಒಂದು ನಂಬರಿಂದನೇ ಏನೇ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಭಾಳಷ್ಟು ಪ್ರಗತಿಯಾಗಿ ಆಗ್ತಕ್ಕಂಥದ್ದು. ಹಾಗೆ ಇವರ ಗುಣ ಹೇಗೆಂದರೆ ನೋಡಿ, ಅಭ್ಯಾಸಶೀಲ ಮತ್ತು ಭಾವಜೀವಿ. ಅಂದರೆ ಅಭ್ಯಾಸಶೀಲ ಅಂದರೆ ಇವರು ಕೆಲವೊಂದು ಓದಿನ ವಿಷಯದಲ್ಲಿ ಆಸಕ್ತಿಗಳಾಗಿರ್ತಾರೆ, ಗುಣಾತ್ಮಕ ಶಕ್ತಿಗಳನ್ನು ಹೊಂದಿರ್ತಾರೆ, ಬಹಳಷ್ಟು ಕೂಡ ಕವಿ, ಕಾದಂಬರಿ ಇಂತಹ ಒಂದು ಗಮನ ಹರಿಸ್ತಕ್ಕಂಥದ್ದು, ಈ ಥರ ಕವಿತೆ ಕಾದಂಬರಿಗಳಿಗೆಲ್ಲ ಗಮನ ಕೊಡ್ತಕ್ಕಂಥದ್ದು, ಅತಿಯಾದ ಒಂದು ಮನಸ್ಥಿತಿ ಅಂತಕ್ಕಂಥದ್ದು ಇವರದಾಗಿರುತ್ತೆ. ಮತ್ತು ಭಾವಜೀವಿ, ಭಾವಜೀವಿ ಅಂದರೆ ಎಲ್ಲರ ಒಂದು ಸೋಷಿಯಲ್ ಆಗಿ ಬದುಕತಕ್ಕಂಥ ಮನಸ್ಥಿತಿ, ಇವರ ಸ್ವಾರ್ಥ, ಇವರ ದ್ವೇಷ, ಇವರ ಉದ್ದೇಶಕ್ಕಾಗಿ ಬದುಕುವಂತಹ ಮನಸ್ಥಿತಿಗಳಲ್ಲ. ಭಾವಜೀವಿ ಅಂದರೆ ಎಲ್ಲ ಭಾಗದಲ್ಲೂ ಕೂಡ ಜೀವಿಸ್ತಕ್ಕಂಥದ್ದು, ಯೋಗ ಅಂತಕ್ಕಂಥದ್ದು ಇವರದಾಗಿದೆ. ಹಾಗೆ ನೋಡಿ, ಇನ್ಯಾವುದೇ ನಿಮ್ಮ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ನಮ್ಮ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ಹಾಗೆ ನೋಡಿ, ಇವರಿಗಿರ್ತಕ್ಕಂಥ ಸರಳ ಪರಿಹಾರಗಳೇನಂತ ಹೇಳಿದ್ರೆ, ಪ್ರಮುಖವಾಗಿ ಪ್ರತಿ ಗುರುವಾರದಂದು, ಯಾಕಂದರೆ ಒಂದು ಕಪ್ಪು ಶ್ವಾನಕ್ಕೆ ಹಾಲು ಅನ್ನ ಕೊಡೋದ್ರಿಂದ, ಯಾಕಂತ ಹೇಳಿದ್ರೆ ಕಪ್ಪು ಶ್ವಾನಕ್ಕೆ ಹಾಲು ಅನ್ನ ನೀಡೋದ್ರಿಂದ ಪ್ರತಿ ಗುರುವಾರ ಇವರಿಗಿರ್ತಕ್ಕಂತಹ ಏನು ಕಂಟಕಾದಿಗಳು, ಲೋಪಾದಿಗಳು, ಏನೆಲ್ಲ ಹಣಕಾಸಿನಲ್ಲಿ ಸಮಸ್ಯೆಗಳಾಗಿರ್ಬೋದು, ಆರ್ಥಿಕದಲ್ಲಿ ಸಮಸ್ಯೆಗಳಾಗಿರ್ಬೋದು, ಮತ್ತು ಸ್ವಲ್ಪ ಗುರುಬಲದಿಂದ ಮತ್ತು ಶನಿ ಬಲದಿಂದ ಏನೆಲ್ಲ ತೊಂದರೆಗಳನ್ನು ಒಳಗಾಗಿರ್ತಾರಲ್ಲ, ಕೊಂಚ ವಿರಳ ಮತ್ತು ಕೊಂಚ ಸರಳವಾಗಿರತಕ್ಕಂಥ ತೊಂದರೆಗಳೆಲ್ಲ ಲೋಪಾದಿಗಳೆಲ್ಲ ನಿವಾರಣೆಗಳಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಪ್ರಮುಖವಾಗಿ ಗುರುಬಲ ಇಲ್ಲದವರಿಗೆ ಮತ್ತು ಶನಿ ಕಾಡಾಟದಲ್ಲಿದ್ದವರಿಗೆ, ಯಾಕಂದರೆ ಅತಿಯಾಗಿ ಗುರುಗಳನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ದತ್ತಾತ್ರೇಯ ಆಗಿರುವಂತಹ ಶ್ವಾನಕ್ಕೆ, ಅಂದರೆ ನಾವು ಕಪ್ಪು ನಾಯಿಯನ್ನು ಶ್ವಾನವನ್ನು ತಗೊಳ್ತೇವೆ, ಆ ಶ್ವಾನಕ್ಕೆ ಹಾಲು ಅನ್ನ ನೀಡೋದ್ರಿಂದ ಪ್ರತಿ ಗುರುವಾರ ಅವರಲ್ಲಿರ್ತಕ್ಕಂಥ ದಾರಿದ್ರ್ಯತನ ನಿವಾರಣೆ ಆಗುತ್ತೆ, ಆರೋಗ್ಯದಲ್ಲಿ ತೊಂದರೆಗಳಿದ್ರೆ ನಿವಾರಣೆ ಆಗುತ್ತೆ, ಪ್ರತಿಯೊಂದು ಕಾರ್ಯ ಕೆಲಸದಲ್ಲೂ ಜಯ ಸಿಗುವಂಥದ್ದಿರುತ್ತೆ. ಹಾಗೆ ಗ್ರಹಗತಿಗಳಿಂದ ಕಾಡಾಟಗಳಿದ್ದರೂ ನಿವಾರಣೆಗಳಾಗುವಂಥದ್ದು ಚಾನ್ಸಸ್ಗಳು ಇದೆ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಗುರುಗಳ ಆರಾಧಕರಾಗಿದ್ದರೆ ಶ್ರೀ ಗುರುದತ್ತ ದತ್ತಾತ್ರೇಯನನ್ನು ಓಂ ದತ್ತಾತ್ರೇಯ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಕಠಿಣ ನಿಗೂಢ ಸಮಸ್ಯೆಗಳಿದ್ದರೆ ನಮ್ಮ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.